ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ಕಾಯೋ ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಕಾಯೋ ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಕಾಯೋ ಕರುಣಾಮಯನೇ, ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಧನಿಕರ ಮನದಲ್ಲಿ ಮಹಾದಾಸೇಕೆ, ತಿಳಿಯದ ಮನದಲ್ಲಿ ನೆಲೆಸುವುದೇಕೆ? ಧನಿಕರ ಮನದಲ್ಲಿ ಮಹಾದಾಸೇಕೆ, ತಿಳಿಯದ ಮನದಲ್ಲಿ ನೆಲೆಸುವುದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರನೇ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಧನಿಕರ ಮನದಲ್ಲಿ ಮಹಾದಾಸೇಕೆ, ತಿಳಿಯದ ಮನದಲ್ಲಿ ನೆಲೆಸುವುದೇಕೆ? ಧನಿಕರ ಮನದಲ್ಲಿ ಮಹಾದಾಸೇಕೆ, ತಿಳಿಯದ ಮನದಲ್ಲಿ ಎಣಿಸುವುದೇಕೆ? ಕೇಳೋ ನನ್ನ ಮೊರೆಯ, ರಕ್ಷಿಸು ಭುವನೇಶ್ವರನೇ. ಕೇಳೋ ನನ್ನ ಮೊರೆಯ, ರಕ್ಷಿಸು ಭುವನೇಶ್ವರನೇ. ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ತಂದೆ ದಸ್ಕೀರ್ ಸಾಬನೆ, ನಿನ್ನನ್ನು ನಂಬಿದ ಭಕ್ತರನ್ನು ರಕ್ಷಣೆ ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ. ಈ ನಮ್ಮ ಮನೆತನದ ಘನತೆ ಗೌರವ ಹಾಲು ನೊರೆಯಂತೆ ಉಕ್ಕುವಂತೆ ಮಾಡುವಂತ ನಾನಿಲ್ಲಿ ಬೇಡಿಕೊಳ್ಳುವೆ ತಂದೆ. ನಿನ್ನನ್ನು ನಂಬಿರುವ ಈ ರೈತರ ಕುಟುಂಬವನ್ನು ರಕ್ಷಣೆ ಮಾಡು ತಂದೆ. ಅದು ಅಲ್ಲದೆ ಕುಸ್ತಿ ಕಬಡ್ಡಿ ಎಂದು ತಿರುಗಾಡುತ್ತಿರುವ ನನ್ನ ಮೈದುನನಿಗೆ 100 ಆನೆ ಬಲದಷ್ಟು ಶಕ್ತಿ ಕೊಟ್ಟು ನಮ್ಮನ್ನು ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ ತಂದೆ. ನನ್ನನ್ನ ಭೀಮರಾಯ ನೋಡಿದ್ರಿ ನನ್ನ ತಂಗಿ ಶ್ರಾವಣಿ ಮದುವೆ ಮಾಡಿ ತನ್ನ ತಲೆ ಮೇಲಿನ ಭಾರವನ್ನು ಕಡಿಮೆ ಮಾಡಿಕೊಳ್ಬೇಕಂತ ಕಾಯ್ತಾ ಇದ್ದಾನೆ. ಆ ನನ್ನ ಅಣ್ಣನ ಭಾರವನ್ನು ಆದಷ್ಟು ಬೇಗ ಕಡಿಮೆ ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ. ಅದು ಅಲ್ಲದೆ ಚಿಕ್ಕ ವಯಸ್ಸಿನಲ್ಲಿ ನನ್ನ ಮೈದುನ ಕರ್ಣ ಮನೆ ಬಿಟ್ಟು ಹೋಗಿದ್ದಾನೆ. ಅವನು ಕೂಡ ಆದಷ್ಟು ಬೇಗ ಈ ಸಂಸಾರದ ಗೂಡು ಸೇರುವಂತೆ ಕರುಣಿಸಿ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ.
ಸೌಭಾಗ್ಯ, ಏ ಸೌಭಾಗ್ಯ, ನೋಡಿಲ್ಲಿ ನಮ್ಮ ಮನೆಗೆ ಯಾರು ಅತಿಥಿಯರು ಬಂದಿದ್ದಾರೆ ಎಂದು.
ಅಯ್ಯೋ, ಎಷ್ಟ್ ಚೆನ್ನಾಗೈತ್ರಿ ಈ ಕುರಿ ಮರಿ. ಅಲ್ರಿ, ಕುರಿ ಹಿಂಡಿನಿಂದ ಅಗಲಿಸಿಕೊಂಡು ಈ ಕುರಿ ಮರಿನ ಯಾಕ್ರಿ ತರ್ಲಿಕ್ಕೆ ಹೋಗಿದ್ರಿ?
ಹುಚ್ಚಿ ನಿನಗೆ ಮರು ಹುಚ್ಚು ಹೆಚ್ಚು. ಅಲ್ಲಲೇ ಸೌಭಾಗ್ಯ, ನೀನೇ ಹೇಳಿರ್ಲಿಲ್ಲವೇ ಮನೆಯಲ್ಲಿ ಲಕ್ಷ್ಮಿ ಪೂಜೆ ಇದೆ, ಬೇಗ ಬಂದು ಬಿಡಿ ಅಂತ. ಅದಕ್ಕೆ ನಮ್ಮ ಮನೆತನದ ಭಾಗ್ಯದ ಲಕ್ಷ್ಮಿಯನ್ನು ಕರೆತಂದಿರುವೆ. ಎತ್.
ಮೆಚ್ಚಿದೆ ಈ ನಿಮ್ಮ ಆತ್ಮವಿಶ್ವಾಸದ ಮಾತಿಗೆ ನಾನು ಮೆಚ್ಚಿಕೊಂಡೆ. ಕುರಿ ಅಂದ್ರೆ ಈ ರೈತರ ಕುಟುಂಬಕ್ಕೆ ಮಹಾಲಕ್ಷ್ಮಿ ಇದ್ದಂತೆ. ಸರಿಯಾದ ಸಮಯಕ್ಕೆ ಈ ಮಹಾಲಕ್ಷ್ಮಿಯನ್ನು ಕರೆದುಕೊಂಡು ಬಂದಿದ್ದೀರ. ಅದಕ್ಕೆ ಮೊದಲು ಈ ಲಕ್ಷ್ಮಿಯನ್ನು ಪೂಜೆ ಮಾಡಿ ನಾನು ಮುಂದಿನ ಕೆಲಸ ಮಾಡ್ತೀನಿ.
ರೀ, ಈ ಹೂವನ್ನು ನನ್ನ ಮುಡಿಗೆ ನೀವು ಕೈಯಾರೆ ಮುಡಿಸಿ. ಪತಿ ಕೈಯಿಂದ ಮುಡಿಸಿಕೊಂಡಿರುವ ಹೂ ಸೂರ್ಯಾಸ್ತವಾಗುವವರೆಗೂ ಬಾಡುವುದಿಲ್ವಂತೆ.
ಸೌಭಾಗ್ಯ, ಸೌಭಾಗ್ಯ ಒಂದೇ. ಸೌಭಾಗ್ಯ, ಮೆಚ್ಚಿದೆ ನಿನ್ನ ಪತಿ ಮೇಲಿರುವ ಗರ್ವ ಮತ್ತು ಪ್ರೀತಿಗೆ ತಾಯಿ.
ಏನ್ರಿ, ನಾವು ಬರೀ ಭಾಗ್ಯಶಾಲಿಗಳ ಅಷ್ಟೇ ಅಲ್ಲ, ನಿಮ್ಮ ತಮ್ಮಂದಿರ ಮೇಲೆ ನೀವು ಇಟ್ಟುಕೊಂಡಿರೋ ಅಮರವಾದ ಪ್ರೀತಿ, ಭೂತಾಯಿ ಮೇಲೆ ನೀವು ಇಟ್ಟುಕೊಂಡಿರೋ ಆಘಾತವಾದ ನಂಬಿಕೆ, ಪ್ರಕೃತಿ ಮಾತೆ ಮೇಲೆ ನೀವು ಇಟ್ಟುಕೊಂಡಿರುವ ಪೂಜಾ ಭಾವನೆ, ನ್ಯಾಯ ನೀತಿ ನಿಷ್ಠೆಯಿಂದ ನಡೆಯುವ ಈ ನಿಮ್ಮ ನಡತೆಯನ್ನು ಕಂಡು ಆ ದೇವರ ದಯದಿಂದ ಕಳೆದೆ ಹೋಗಿರುವ ನನ್ನ ಮೈದುನ ಕರಣ ಸಿಕ್ಕೇ ಸಿಗುತ್ತಾನೆ. ಆ ನಂಬಿಕೆ ನನಗಿದೆ ಸ್ವಾಮಿ.
ನೀನು ಈ ರೈತನ ಮನೆಗೆ ಸೊಸೆಯಾಗಿ ಬಂದಾಗಿಂದ ನನ್ನ ಬಾಳಗನ್ನೇ ಬೆಳಗಿಸಿದ ಬೆಳದಿಂಗಳ ಧ್ರುವತಾರೆ ನೀನು. ನನ್ನ ಕಿರಿಯ ತಮ್ಮ ಕ್ರಾಂತಿಯನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿನಿಗಿಂತ ಮಿಗಿಲಾಗಿ ಪ್ರೀತಿ ವಾತ್ಸಲ್ಯದಿಂದ ಕಾಣುತ್ತಿರುವುದನ್ನು ನೋಡಿದರೆ ನಿನ್ನನ್ನು ನನ್ನ ಧರ್ಮದ ಪತ್ನಿಯಾಗಿ ಪಡೆಯಲು ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿರಬಹುದು.
ಇದೀಗ ಇದು ಇಷ್ಟಕ್ಕೆ ಭಾವುಕರಾದ್ರೆ ಹೇಗೆ? ಹೆಣ್ಣಾಗೆ ಹುಟ್ಟಿದ ಮೇಲೆ ಕೊಟ್ಟ ಮನೆ ಹಿತಕ್ಕಾಗಿ ದುಡಿಯುವುದು, ಹಗಲು ರಾತ್ರಿ ಏನಾದ್ರೂ ಶ್ರಮ ವಹಿಸುವುದು ಈ ಭಾರತ ನಾರಿಯರ ಪರಮ ಕರ್ತವ್ಯ ರೀ.
ಸೌಭಾಗ್ಯ, ನೀನು ಎಷ್ಟೋ ಮಾಡಿದರೂ ಕಲಿತವಳು ನನಗಿಂತ ಜ್ಞಾನವುಳ್ಳವಳು. ಹಾ, ಹೋಗಲಿ ಬಿಡು. ನನ್ನ ತಮ್ಮ ಕ್ರಾಂತಿಯಲ್ಲಿ?
ಅಲ್ಲ ರೀ, ಇಂದು ನೂಲು ಹುಣ್ಣಿಮೆ ಅಲ್ವೇನೋ? ಅದಕ್ಕೋಸ್ಕರ ನನ್ನ ಭೀಮರಾಯನನ್ನು ಕರೆದುಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಇಷ್ಟೊತ್ತಾದ್ರೂ ಇನ್ನೂ ಬಂದೇ ಇಲ್ಲ ನೋಡ್ರಿ.
ಓಹೋ, ಹಾಗಾದರೆ ಮನೆಯಲ್ಲಿ ಯಾರೋ ಇಲ್ಲ ಅಂತ ಮೇಲೆ ನನ್ನ ಅರ್ಧಾಂಗಿಣಿ ಆದ ನೀನು ಒಂದು ಹಾಡನ್ನು ಹಾಡಿ ನನ್ನ ಮನಗೆಲ್ಲಿಸು.
ಏನ್ರಿ ನೀವು ಅದನ್ನೇ ಸ್ವಲ್ಪ ನಗನಗ್ತಾ ಹೇಳ್ಬಾರ್ದಾ? ಮುಖ ಗಂಟು ಹಾಕೊಂಡು ಹೇಳಿದ್ರೆ ಹೆಂಗ ಆಡ್ತಾರು?
ನನ್ನೊಲವೇ ನೀ ಬಾರೆ, ನನ್ನ ಚಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನೀರು ನೀನೀರು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಬಡಿಯ, ಓ ಗೆಳೆಯ ನನ್ನ ಬಡಿಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನೇರೋ ನೀನೇರೋ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಹೇ ಹೇ ಲಾ ಲಾ ಲಾ, ಹೇ ಹೇ ಲಾ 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 ಲಾ.
ಮನಸ್ಸೆಲ್ಲವೋ ಮನಸಾಯಿತು, ನೀ ಬಂದು ಬಾಳಲ್ಲಿ ಬೆಳಕಾಗಿಸು. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಅಗ್ನಿ
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಗೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಗೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನೆ. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಗೆ. ಲಾ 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 ಹೇ ಹೇ.
ಸೂರ್ಯ ಬಂದಾಗ ಹಗಲಲ್ಲಿ ಬೆಳಕು, ಚಂದ್ರ ಬಂದಾಗ ಇರಲಲ್ಲಿ ಬೆಳಕು. ಆದರೆ ದೇವಲೋಕದಂತಿರುವ ಈ ನಮ್ಮ ಮನೆಯಲ್ಲಿ ಪಾರ್ವತಿ ಪರಮೇಶ್ವರ ಅಂತ ಅಣ್ಣ ತಿರುಗುವಾಗ ಹಗಲಿರಲೇ ಬೆಳಕು. ಅಣ್ಣ ಅತ್ತಿಗೆ, ನಿಮ್ಮಿಬ್ಬರ ನೃತ್ಯವನ್ನು ಕಣ್ತುಂಬ ನೋಡಿ ಈ ನನ್ನ ಎರಡು ಕಣ್ಣುಗಳು ಪಾವನಾದವು.
ಅಯ್ಯೋ ನಂದೇನಿಲ್ಲಪ್ಪ, ಎಲ್ಲ ಬರೀ ನಿಮ್ಮ ಅಣ್ಣಂದ ನೋಡು. ನೋಡ್ ಮಾಡೋದೆಲ್ಲ ಮಾಡಿ ಅಲ್ಲಿ ಹೋಗಿ ಹೆಂಗ್ ನಿಂತಾನ.
ತಮ್ಮ ಚಪಲತೆಯನ್ನು ಹೌದು, ನಿನ್ನ ಅತ್ತಿಗೆ ಬಾಯಿಂದ ಹಾಡು ಕೇಳಿ ಬಹಳಷ್ಟು ದಿನಗಳಾಗಿದ್ದವು. ಅದಕ್ಕೆ ತಮ್ಮ ಅದೇ ಹಾಡಿನ ಗುಂಗಲ್ಲಿ ಒಂದೆರಡು ಸ್ಟೆಪ್ ಹಾಕಿದೆ. ತಪ್ಪಾದ್ರೆ ಕ್ಷಮಿಸಿ ಬಿಡಪ್ಪ.
ಅಣ್ಣ,
ಛೇ ಬೆಟ್ಟಪ್ಪ, ಇದೆಂತ ಮಾತನಾಡುವೆಯೋ? ಪ್ರತಿಯೊಬ್ಬರ ಮನೆಯಲ್ಲಿ ಈ ರೀತಿ ನಗು ನಗುತ್ತಾ ನಲಿಯುತ್ತಾ ಹಾಡುತ್ತಾ ಕುಣಿಯುತ್ತಾ ಸಂಸಾರ ಸಾಗಿದರೆ ಜಗಳ ಜಂಜಟ್ಟ ಬಾರದೆ ಆಯುಷ್ಯ ಆರೋಗ್ಯದಿಂದ 100 ವರ್ಷ ಬಾಳಿ ಬದುಕಬಹುದಂತ ಬಲ್ಲವರು ಹೇಳ್ಯಾರ. ಉಂಡು 100 ಅಡಿಯಕ್ಕೆ ಕೆಂಡಕ್ಕೆ ಕೈ ಕಾಸಿ ಕಂಡು ಭುಜ ಮೇಲು ಮಾಡಿ ಮಲಗಿದವ ವೈದ್ಯನ ಗಂಡ ಎಂದು ಸರ್ವಜ್ಞ. ಮನುಷ್ಯನಿಗೆ ಆರೋಗ್ಯ ಮುಖ್ಯ. ಖುಷಿಯಿಂದ ನಗು ನಗುತ್ತಾ ಬಾಳಿದರೆ ಆ ಆಯುಷ್ಯ 100 ವರ್ಷದಕ್ಕಿಂತ ಹೆಚ್ಚು ಬಾಳಬಹುದು ಆರೋಗ್ಯ.
100 ವರ್ಷ ಅಷ್ಟೇ ಅಲ್ಲಣ್ಣ, ಈ ಅಂದದ ಅರಮನೆಯಲ್ಲಿ ನಗುವಿಗೆ ಬಡತನವೇ ಇಲ್ಲ. ಅಣ್ಣ, ನಂದ ವನದಂತಿರುವ ಈ ಮನೆಗೆ ನನ್ನನ್ನು ಸೊಸೆಯಾಗಿ ಧಾರೆ ಎರೆದುಕೊಟ್ಟಿದ್ದಕ್ಕೆ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆನೆ. ಅಣ್ಣ, ನನ್ನ ತಂಗಿ ಶ್ರಾವಣಿ ಓದು ಮುಗಿದ ತಕ್ಷಣ ನನ್ನ ಮೈದುನಿಗೆ ಕೊಟ್ಟು ಆದಷ್ಟು ಬೇಗ ಮದುವೆ ಮಾಡ್ಬೇಕು. ಆವಾಗ ಈ ಮನೆಗೆ ಸ್ವರ್ಗವೇ ಧರೆಗಿಳಿದಂತಾಗುವುದು.
ಬೆಳಕು ದಾರಿಯ ದೀಪ, ಅಭಿವೃದ್ಧಿಗೆ ಆಶಾ ದೀಪ, ಸಾಧನೆಗೆ ಪೂರ್ತಿ ದೀಪ. ಶ್ರಾವಣಿಯ ಶಿಕ್ಷಣ ಮುಗಿದ ತಕ್ಷಣ ಖಂಡಿತ ನಿಮ್ಮ ಆಸೆ ಈಡೇರಿಸುವೆ. ಏನಂತಿಪ್ಪ ಕ್ರಾಂತಿ?
ಗುರುಗಳೇ, ಈ ಒಂದು ವಿಷಯದಲ್ಲಿ ನನ್ನನ್ನು ಬಿಡಿಸಿಬಿಡಿ. ನಾನು ಬಹಳಷ್ಟು ಸಲ ಅತ್ತಿಗೆಗೆ ಹೇಳಿನಿ, ಅವಳು ವಿದ್ಯಾವಂತೆ, ನಾನು ಹಳ್ಳಿಯ ಹುಂಬ. ನಮ್ಮಿಬ್ಬರಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಅಷ್ಟೇ ಅಲ್ಲದೆ ನನ್ನ ಛಲ ನನ್ನ ತಮ್ಮ ಕಾಣಸಿಗವರಿಗೂ ನಾನು ಮದುವೆಯಾಗೋದಲ್ಲಿ ಒಂದು ಶಪಥ ಮಾಡಿದ್ದೇನೆ.
ಆಯ್ತು ಬಿಡಪ್ಪ, ನೀನ್ ಇಷ್ಟದಂತೆ ಆಗ್ಲಿ. ನೋಡಿದ್ರೇನ್ರಿ, ನನ್ನನ್ನ ಯಾವುದೇ ಹಬ್ಬಕ್ಕೆ ಬರ್ದೇ ಇದ್ರೂ ಪರವಾಗಿಲ್ಲ, ಈ ರಕ್ಷಾ ಬಂಧನದ ಹಬ್ಬಕ್ಕೆ ರಾಖಿ ಕಟ್ಟಿಸ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಬಂದೇ ಬರ್ತಾನೆ ಅಂತ ಹೇಳಿದ್ದೆ ರೀ.
ಹೌದಮ್ಮ, ಸಹೋದರ ಸಹೋದರಿಯರ ನಡುವ ಅತ್ಯಮೂಲ್ಯ ಭದ್ರವಾದ ಬಂಧನವೇ ಈ ರಕ್ಷಾ ಬಂಧನ. ಈ ಬಂಧನದಿಂದ ಅಣ್ಣನ ಅವಿ ಆರೋಗ್ಯ ಹೆಚ್ಚಾಗಿ ಸಹೋದರಿಗೆ ರಕ್ಷಾ ಕವಚವಾಗಿ ಬಾಳಲೆಂದು ಹಾರಿಸುವ ನನ್ನ ಮುದ್ದು ತಂಗಿಯ ಮುಂದೆ ಎಲ್ಲವೂ ಸೊನ್ನೆ. ಏನೇ ಇದ್ದರು, ನಾನು ಹೇಗೆ ಇದ್ದರು, ನೀ ಇದ್ದಲ್ಲಿ ಈ ದಿನ ಬಂದೇ ಬರ್ತೀನಿ ತಂಗಿಯಮ್ಮ, ಬಂದೇ ಬರ್ತೀನಿ. ಅದಕ್ಕೆ ನೀನು ಒಟ್ಟ ಚಿಂತೆ ಮಾಡ್ಬಿಡು ತಂಗಿ, ನಾ ಇರೋ ತನಕ.
ಹೌದು ರಾಯ, ಇಬ್ಬರು ತಂಗಿಯರನ್ನು ಪಡೆದುಕೊಂಡ ಪುಣ್ಯವಂತ ನೀನು.
ಬೆಟ್ಟ, ಹೌದು ಬೆಟ್ಟ, ಆ ಪುಣ್ಯಕ್ಕೆ ಏನು ಕೊರತೆ ಇಲ್ಲ ತಂಗಿಯಮ್ಮ. ಬಾ ಇಲ್ಲಿ, ಇವತ್ತ ಕುಸ್ತಿ ಐತಿ ನಮ್ಮ ಊರಾಗ. ಇದರಲ್ಲಿ ನನ್ನ ಶಿಷ್ಯ ಕ್ರಾಂತಿಯ ಭವಿಷ್ಯ ಅಡಿಗೆ ತಂಗಿ. ಈಗ ಅವನ ಶಕ್ತಿ ಸಾಮರ್ಥ್ಯ ಇಡೀ ಕರುನಾಡಿನ ಜನತೆಗೆ ತೋರಿಸುವ ಸಂದರ್ಭ ಬಂದು ಒದಗೈತಿ. ಬೇಗನೆ ರಾಖಿ ಕಟ್ಟಿ ಸುವಾರಿಸಿ ಕಳಿಸು ತಂಗಿ.
ಆಯ್ತಣ್ಣ, ನಿನ್ ಇಷ್ಟದಂತೆ ಆಗ್ಲಿ.
ನೀನು ಸಣ್ಣವಳಿದ್ದಾಗ ರಾಖಿ ಕಟ್ಟುವಾಗ ಹಾಡ್ತಿದ್ದಲ್ಲ ತಂಗಿ, ಆ ಹಾಡು ಖುಷಿಯಿಂದ ಹಾಡಿ ಕುಣಿಬೇಕು ತಂಗಿ ನನ್ ಮುಂದೆ.
ಹಾ.
ಏ ಆಯ್ತಣ್ಣ, ನೀ ಹೇಳಿದ್ಮೇಲೆ ಇಲ್ಲ ಅಂತ ಹೇಳಕ್ ಆಗ್ತತೇನ?
ಹಾ ಆಯ್ತು ತಂಗಿ, ಆಯ್ತು ತಂಗಿ, ಆಯ್ತು ಆಯ್ತು ತಂಗಿ.
ನನ್ ಮುತ್ತ ಅಣ್ಣ ನೀ.
ಅಣ್ಣ ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರಿಗೆ ಬಂದ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವೆ. ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ, ನೀರಾಗಿ ಹಬ್ಬ ಬಂದಿತ್ತು, ಸೋದರಿಗೆ ಎಂದು ಬರಸಾಕು ಈ ಅಣ್ಣನೆಂಬ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಉಪಕಾರ, ನನ್ನಾಯುವೆಲ್ಲ ನಿನಗಾಗಿ ತಾನು ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಗೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವೆ. ಈ ರಕ್ಷಾ ಬಂಧನ.
ದೇವರುಗಳೆಲ್ಲ ದೊರೆಗಿಳಿದು ಉಡಿ ತುಂಬ ವರವ ನೀಡಿದರು. ಈ ಅನ್ನ ನೆಮ್ಮವರ ಸಾಕು ಆನಲ್ಲಿ ನಿಂತು ಕೈ ಹಿಡಿದು ಅಣ್ಣ ಅನ್ನ ಕೂಗಲಿ ಎಲ್ಲ ದೇವರಿರುವರು. ಅಣ್ಣ ಅಣ್ಣ ಕೂಗಲಿ ಎಲ್ಲ ದೇವರಿರುವರು. ಜನಮಕ್ಕೆ ಒಪ್ಪಣ್ಣ ಸಾಕಿನುವರು. ಅವರಾಗಿ ನೀನು ತಂಗಿ ತಂಗಿ ಅನ್ನೋದೇ ನಮಗೆ ಓಂಕಾರ. ಮೊದಲಾಗಿ ನೀನು ಏಳಾಗಿನ ಮಾತೃದೇವೋ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವೆ. ಈ ರಕ್ಷಾ ಬಂಧನ. ಲಾ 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 ಲಾ.
ಭೀಮರಾಯ್, ಈ ಸಂತೋಷದ ಸಂಭ್ರಮದಲ್ಲಿ ನಿನಗೊಂದು ಖುಷಿ ಸುದ್ದಿ.
ಖುಷಿ ಸುದ್ದಿನ? ಅದೆಂತದಪ್ಪ? ಈ ಸಂತೋಷಕ್ಕಿಂತ ಮಿಗಿಲಾದ ಖುಷಿ ಸುದ್ದಿ ಯಾವದಪ್ಪ ಅದು?
ಸೌಭಾಗ್ಯ, ನೀನು ಹೇಳುವೆ ಅಥವಾ ನಾನೇ ಹೇಳು?
ಏ ನಾವಲ್ರಿ, ನಂಗೆ ನಾಚಿಕೆ ಆಗ್ತೈತಿ.
ಯಾಕ ಇಬ್ರು ನಾಚಾಕತ್ತೀರಿ ಏನ?
ಓಹೋ, ಅಣ್ಣನ ಮುಂದೆ ನಾಚಿಗೆನಾ?
ಹೇಳ್ರಿ ಯಾಕಪ್ಪ?
ಆಯ್ತು ಬಿಡು, ನಾನೇ ಹೇಳ್ತೀನಿ.
ಹೇಳು ಗಟ್ಟ,
ಕ್ರಾಂತಿ ರಾಯ, ನಿಮ್ಮ ಮುಂದೆ ಹೇಳಿದೆ, ಮತ್ತೆ ಯಾರು ಮುಂದೆ ಹೇಳಬೇಕು?
ಹೇಳು.
ಸೌಭಾಗ್ಯ ಈಗ 3 ತಿಂಗಳ ಗರ್ಭಿಣಿ ಅಂದ್ರೆ ನೀನು ಮಾವನಾಗತೀಯೋ ರಾಯ?
ನಾನು ಮಾವ ಆಗ್ತೀನಿ ಮಾವ.
ಏ ಕೆಳಗಿಳಿಸು, ಏ ಕೆಳಗಿಳಿಸು. ಇದೆಲ್ಲ ಕುಸ್ತಿ ಕಣಣ. ನಾನೇನು ಕಡಿಮೆ ಆಗ್ತೀನಿ? ನಾನು ಸ್ವಾದರ ಮಾವ ಆಗ್ತೀನಿ, ಸ್ವಾದರ ಮಾವ. ತಂಗಿಯಮ್ಮ, ಇಂಥ ಸುಸಂದರ್ಭದಲ್ಲಿ ಈ ನಿನ್ನ ಅಣ್ಣನಿಗೆ ಮರೆಯಲಾರದಂತ ಕಾಣಿಕೆ ಕೊಟ್ಟೆ ಅಮ್ಮ, ಮರೆಯಲಾರದಂತ ಕಾಣಿಕೆ ಕೊಟ್ಟೆ. ತಂಗಿ ಅಳದಿರು, ನೀನು ಒತ್ತರೆ ನಿನ್ನ ಕಣ್ಣಲ್ಲಿ ನೀರು ಹೋದರೆ ನನ್ನ ಕಣ್ಣಲ್ಲಿ ರಕ್ತ ಹೋಗ್ತಾ ಇದೆಯಮ್ಮ, ರಕ್ತ ಹೋಗ್ತಾ ಇದೆ. ತಂಗಿಯಮ್ಮ, ತಾವರಿನಲ್ಲಿ ತಾಯಿಯ ಕೊರತೆ ಬಾರದೆ ನಿನ್ನ ಚೊಚ್ಚಲ ಹೆರಿಗೆ ನನ್ನ ಮನೆಯಲ್ಲಿ ಮಾಡಿಸ್ತೀನಮ್ಮ, ನನ್ನ ಮನೆಯಲ್ಲಿ ಮಾಡಿಸ್ತೀನಿ. ನನ್ನ ಅಳಿಯನಿಗೆ ಬೆಳ್ಳಿ ಉಡದಾರ ಬಂಗಾರ ತೊಟ್ಲ, ಬೆಳ್ಳಿ ತೊಟ್ಲ ಮಾಡ್ಸಾಕ್ ಹಾಕಿ ನಾನು ಬೆಳ್ಳಿ ತೊಟ್ಲ ಹಾಕಿ ನನ್ನ ಮಗನ ತೂಗ್ತೀನಿ ತಂಗಿ. ಖುಷಿನಾ ತಾಯಿ? ಹಾ ನಗು ತಂಗಿ.
ಈ ಸಂತೋಷದ ಸುದ್ದಿಗೆ ಏನಾದ್ರೂ ವಿಶೇಷ ತಂಗಿ ಇದೆಯೋ ಅಥವಾ ಇಲ್ಲೋ ಹೇಳ ತಂಗಿ.
ಆಯ್ತನಾ, ಯಾಕಿಲ್ಲ?
ಹಾ, ಹಂಗಾದ್ರೆ ಈ ಖುಷಿ ಸುದ್ದಿಗೆ ಏನ್ ಮಾಡಿ ಹೇಳ ತಂಗಿ.
ಏನ್ ಮಾಡಿನಿ ಅಂದ್ರ ನಿನ್ಗೆ ಇಷ್ಟವಾದ ಹೋಳಿಗೆ ಮಾಡೀನಿ, ಮಾವಿನ ಹಣ್ಣಿನ ಸೀಕರ್ಣಿ ಮಾಡೀನಿ.
ಹಾ ಆಯ್ತು ತಂಗಿ. ಹಾ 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 ತಂಗಿ, ಆಯ್ತು ತಂಗಿ.
ನಡಿಯಣ್ಣ, ಮಾವಿನ ಹಣ್ಣಿನ ಸೀಕರ್ಣಿ ಹೋಳಿಗೆ ತಿಂದ ಕುಸ್ತಿ ಆಡಕ್ ಹೋಗುವಂತೆ ಬಾ ಅಣ್ಣ.
ಹಾ ಚಂದ ಬರೋದು ಸರ್, ನೀವು ಬರ್ಬೇಕು ನೋಡ್ರಿ ಊಟಕ್ಕೆ.
ಅತ್ತಿಗೆ, ನಾನು ಬರಲ್ಲ ಅತ್ತಿಗೆ.
ಯಾಕಪ್ಪ?
ನಂದ ಗೋಕುಲದಿಂತಿರುವ ಈ ಅರಮನೆಯಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಡಲು ಪುಟ್ಟ ಕೃಷ್ಣ ಬರುತ್ತಿರುವ ವಿಷಯ ತಿಳಿದು ನನಗೆ ಬಹಳಷ್ಟು ಖುಷಿಯಾಗಿದೆ. ಊಟದ ಮುಂಚಿತ ಈ ನಿನ್ನ ಸ್ವರದಿಂದ ಒಂದು ಹಾಡು ಕೇಳಿದೆ. ನಾನು ಊಟ ಮಾಡುವುದಿಲ್ಲ ತಿಗಮ್ಮ, ಊಟ ಮಾಡುವುದಿಲ್ಲ.
ಇಲ್ ಬಾರ
ಕಂದ, ನೀನ್ ಹೇಳಿದ್ಮೇಲೆ ಇಲ್ಲ ಅಂತ ಹೇಳಕ್ ಆಗ್ತೈತೇನಪ್ಪ? ನೀನ್ ಹೇಳಿದಂತೆ ಆಗ್ಲಿ. ನಾನೊಬ್ಳೇ ಯಾಕೆ, ಎಲ್ರೂ ಸೇರಿ ಹಾಡ್ತೀನಿ.
ತಂಗಿ ಒಳ್ಳೆಯದೊಂದು ಹಾಡು ಹಾಡುವ, ಒಳ್ಳೇದು ಹಾಡು, ಒಳ್ಳೇದು.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅತ್ತಿಗೆಗೆ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ. ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಅತ್ತಿಗೆಗೆ ನಿಮ್ಮ ಬಾಳು ಬಂಗಾರವಾಗಲೆಂದು, ಅತ್ತಿಗೆಗೆ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ, ಹಾರೈಸುವೆ ನಾವೀ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಮೈದುನನ ನಿಮ್ಮ ಬಾಳು ಬಂಗಾರವಾಗಲು ಹಾರೈಸುವೆ ನಾವೇ ದಿನ, ಹಾರೈಸುವೆ ನಾವೇ ದಿನ.
ನಿನಗೊಂದು ಸರಿಜೋಡು ಬೇಕೇನು ಕೇಳು, ಬೇಕೇನು ಮುತ್ತಿನ ಸರವೇ, ಬೇಕೇನು ಚಿನ್ನದ ಬಡವೆ, ಬೇಕೇನು ಮುತ್ತಿನ ಸರವೇ, ಬೇಕೇನು ಚಿನ್ನದ ಬಡವೆ.
ಈ ಪ್ರೀತಿ ಸಾಕಾಗಿದೆ, ಈ ಪ್ರೀತಿ ಸಾಕಾಗಿದೆ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ. ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಕಣ್ಣೆರಡು ಇರಬಹುದು, ನೋಟಗಳೊಂದೇ ಅಲ್ಲವೇ? ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲ. ಈ ಜೀವನ ಸಂಜೀವಿನಿ ಇದು ಅಣ್ಣನಾಶಯ, ಏನು ಶುಭಾಶಯ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ನಡೀರಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಬನ್ನಿ ತಂಗಿ, ಹೋಗೋಣ ಬನ್ನಿ.
ನೋಡ್ರಿ, ನೀವು ಮಾಡಾಕತ್ತೀರ ಊಟ.